ನಮಸ್ಕಾರ ಸ್ನೇಹಿತರೆ, ನಿನ್ನೆ ನಾನು ಮಲ್ಟಿಪ್ಲಿಕೇಶನ್ ಬಗ್ಗೆ ಪಾರ್ಟ್ ಟು ಅಂತ ವಿಡಿಯೋ ಮಾಡಿದ್ದೆ. ಆ ಮಲ್ಟಿಪ್ಲಿಕೇಶನ್ನ ಟ್ರಿಕ್ಸ್ ಬಗ್ಗೆ ಇದು ಮೂರನೇ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ನಾನು. ನಾನು ಇವತ್ತೇನು ಅಂತಂತಂದರೆ ಮೂವತ್ತೇಳರಿಂದ ಯಾವುದೇ ಒಂದು ಅಂಕಿಗೆ ಗುಣಿಸುವಾಗ ಯಾವ ರೀತಿ ನಾವು ಟ್ರಿಕ್ಸನ್ನು ಉಪಯೋಗ ಮಾಡಬೇಕಂತ ಹೇಳ್ತಾ ಇದ್ದೀನಿ. ಈಗ ಇವಾಗ ನೋಡಿ, ಇಲ್ಲಿ ಎಕ್ಸಾಂಪಲ್ ಆಗಿ ಮೂವತ್ತೇಳು ಗುಣಿಲೆ ಒಂಬತ್ತಿದೆ ಅಂತ ತಿಳ್ಕೊಳ್ಳಿ. ನಾವು ಮೂವತ್ತೇಳರಿಂದ ಗುಣ ಗುಣಾಕಾರ ಮಾಡುವಾಗ ಈ ಅಂಕಿ ಮೂವತ್ತೇಳನ್ನು ಬಿಟ್ಟು ಈ ಅಂಕಿ ಮೂರರಿಂದ ಭಾಗವಾಗುತ್ತದೆ ಅಂತ ಮೊದಲು ಚೆಕ್ ಮಾಡಬೇಕು. ಮೂರರಿಂದ ಒಂದು ವೇಳೆ ಭಾಗ ಆಗ್ತಾ ಇದ್ರೆ ಇದರ ಕ್ಯಾಲ್ಕುಲೇಷನ್ ಬಹಳ ಸ್ಪೀಡ್ ಆಗ್ತದೆ. ಅದಕ್ಕೋಸ್ಕರನೇ ಇದು ಟ್ರಿಕ್ ಅಂತ ಇಕ್ಕಿದ್ದು. ಈಗ ಮೂವ ಮೂರರಿಂದ ಭಾಗವಾಗುತ್ತದೇನೋ ಅಂತ ಕೇಳಿದಾಗ ಇದು ಒಂಬತ್ತು ಮೂರರಿಂದ ಭಾಗವಾಗುತ್ತದೆ. ಅದು ಯಾವಾಗ ಮೂರರಿಂದ ಭಾಗವಾಗುತ್ತದೆ ಅಲ್ಲ, ಅದರ ಟ್ರಿಕ್ಸ್ ಎಷ್ಟು ಸ್ಪೀಡ್ ಆಗ್ತದೆ ನೋಡ್ರಿ. ಮೂವತ್ತೇಳು ಗುಣಿಲೆ ಒಂಬತ್ತು ಮಾಡೋದಿದೆ ಅಂತಂದಾಗ ಇದಕ್ಕೆ ಮರ್ತು ಬಿಡಬೇಕು. ಮೂವತ್ತೇಳಕ್ಕೆ ಮರ್ತು ಬಿಟ್ಟು ಇದು ಮೂರರಿಂದ ನಾವು ಭಾಗ ಮಾಡಿ ನೋಡಬೇಕು. ಇದು ಮೂರು ಬರುತ್ತದಲ್ಲ, ಮೂರು ಮೂರಲೆ ಮೂರೇನು ಆನ್ಸರ್ ಬರುತ್ತೆ ಅಲ್ಲ ಇದರದು, ಇದು ಮೂರು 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 ಸಾರಿ ಬರಿಬೇಕು. ಇದೇ ಇದರ ಆನ್ಸರ್ ಇರ್ತದೆ. ಅಂದ್ರೆ ಅರ್ಥ ಏನು ಅಂತಂದಾಗ ಮೂವತ್ತೇಳು ಗುಣಿಲೆ ಒಂಬತ್ತು ಮಾಡಿದಾಗ ಮೂರ್ನೂರ ಮೂವತ್ತ್ಮೂರು ಆನ್ಸರ್ ಬರುತ್ತದೆ. ಈಗ ಎರಡನೇ ರೀತಿ ಇಲ್ಲೇ ನೋಡ್ರಿ, ಎಕ್ಸಾಂಪಲ್ ಆಗಿ ಇಲ್ಲಿ ಎರಡನೇದು ಎಕ್ಸಾಂಪಲ್ ನೋಡ್ರಿ, ಮೂವತ್ತೇಳು ಗುಣಿಲೆ ಹನ್ನೆರಡು ಮಾಡೋದಿದೆ ಅಂತ ನೋಡಿ. ಈ ಮೂವತ್ತೇಳು ಗುಣಿಲೆ ಹನ್ನೆರಡು ಮಾಡ್ಬೇಕಾದ್ರೆ ಈ ಮೂವತ್ತೇಳನ್ನು ನಾವು ಮುಚ್ಚಿ ಬಿಡಬೇಕು. ಆಮೇಲೆ ಈ ಹನ್ನೆರಡು ಮೂರನ ಬಗ್ಗೆ ಬರುತ್ತದೆ ಎಲ್ಲ ನೋಡ್ಬೇಕು. ಇದು ಟ್ರಿಕ್ಸ್ ಯಾವಾಗ ಅಪ್ಲೈ ಆಗುತ್ತದೆ ಅಂತ ಕೇಳಿದಾಗ ಈ ಮುಂದಿನ ಅಂಕಿ, ಇದು ಅಂಕಿ ಏನಿದೆಯಲ್ಲ ಇದು ಮೂರರಿಂದ ಭಾಗವಾಗಿದ್ದರೆ ಮಾತ್ರ ಈ ಟ್ರಿಕ್ ಅನ್ನು ಅಪ್ಲೈ ಆಗುತ್ತದೆ. ಒಂದ್ ವೇಳೆ ಮೂರರಿಂದ ಭಾಗವಾಗುವುದಿಲ್ಲ ಅಂತಂದಾಗ ನಾವು ಮತ್ತೆ ಬೇರೆ ಮೆಥಡ್ನಿಂದನೇ ಮಾಡಬೇಕಾಗುತ್ತದೆ. ಒಂದ್ ವೇಳೆ ಮೂರರಿಂದ ಭಾಗ ಮಾ ಆಗ್ತಾ ಇದ್ರೆ ಬಹಳ ಸ್ಪೀಡ್ ಆಗಿ ಕ್ಯಾಲ್ಕುಲೇಷನ್ ಆಗುತ್ತದೆ ಇದು. ಈಗ ನಾನು ಹೇಳಿದ್ದೆ, ಈ ಮೂವತ್ತೇಳು ಗುಣಿಲೆ ಹನ್ನೆರಡು ಏನಿದೆಯಲ್ಲ ಇದಕ್ಕೆ ನಾವು ಮೂರರಿಂದ ಭಾಗ ಮಾಡಿದಾಗ ಮೂರು ನಾಲ್ಕಲ್ಲಿ ಹನ್ನೆರಡಲ್ಲ, ಈ ನಾಲ್ಕನ್ನು ಮೂರು ಸಾರಿ ನಾವು ಇಟ್ಟು ಬಿಟ್ಟೆವು ಅಂತಂದ್ರೆ ಆ ಇದು ಆನ್ಸರು ನಾಲ್ಕುನೂರ ನಲವತ್ನಾಲ್ಕು ಆಗುತ್ತದೆ. ಇದೇ ರೀತಿ ನೀವು ಎಕ್ಸಾಮ್ ಬರಿತಾ ಇರುವಾಗ ಎಲ್ಲಾದರೂ ಮೇಲಿಂದ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋತ ಬಂದಾಗ ನಿಮಗೆ ಮೂವತ್ತೇಳು ಗುಣಿಲೆ ಹನ್ನೆರಡು ಅಥವಾ ಮೂವತ್ತೇಳು ಗುಣಿಲೆ ಹದಿನೈದು ಈ ರೀತಿ ಎಲ್ಲಾದರೂ ಮೂರರಿಂದ ಡಿವೈಡ್ ಆಗುವ ಸಂ ಅಂಕಿ ಏನಾದರೂ ಬಂತು ಅಂತಂದ್ರೆ ನಾವು ಡೈರೆಕ್ಟ್ ಆಗಿ ಸ್ಪೀಡ್ ಆಗಿ ಮಾಡಬಹುದು ಅಂತ ಈ ಟ್ರಿಕ್ಸ್ ಅನ್ನು ನಾನು ತಗೊಂಡು ಬಂದಿದ್ದೀನಿ. ಈಗ ಆಮೇಲೆ ನೋಡಿ, ಇದು ಮೂವತ್ತೇಳು ಗುಣಿಲೆ ಇಪ್ಪತ್ತೇಳು ಇದೆ ಅಂತ ತಿಳ್ಕೊಳ್ಳಿ. ಇದು ಕೂಡ ಮೂರರಿಂದ ಭಾಗವಾಗುತ್ತದೆ. ಈ ಮೂರರಿಂದ ಭಾಗವಾಗುತ್ತದೆ ಅಂದಾಗ ಮೂವತ್ತೇಳು ಗುಣಿಲೆ ಇಪ್ಪತ್ತೇಳು, ಈ ಮೂರರಿಂದ ಮೂರೊಂಬತ್ತಲೆ ಇಪ್ಪತ್ತೇಳು. ಆದರೆ ನಾವು ಮಿಸ್ಟೇಕ್ ಮಾಡೋದೇನು ಅಂತಂದ್ರೆ ಮೂವತ್ತೇಳು ಮತ್ತು ಒಂಬತ್ತು ಗುಣಾಕಾರ ಮಾಡಿ ನೋಡ ಮಾಡಿದರೆ ಮತ್ತೆ ತಪ್ಪಾಗುತ್ತದೆ. ಇಲ್ಲಿ ಏನಿದೆ ಟ್ರಿಕ್ ಯಾವ್ದ್ರಗೋಸ್ಕರ ಇದೆ ಅಂತಂದ್ರೆ ಮೂವತ್ತೇಳು ಗುಣಿಲೆ ಇಪ್ಪತ್ತೇಳು ಬಂದಾಗ, ಅಂದ್ರೆ ಮೂವತ್ತೇಳು ಮತ್ತು ಇಪ್ಪತ್ತೇಳರಿಂದ ಗುಣಾಕಾರ ಬಂದಾಗ ನಾವು ಇದನ್ನ ಮಾಡೋ ಟ್ರಿಕ್ಸ್ ಇದೆ. ಅದನ್ನು ನಾವು ಇಲ್ಲಿ ಡಿವೈಡ್ ಮಾಡಿ ಮತ್ತೆ ಮೂವತ್ತೇಳು ಮತ್ತು ಒಂಬತ್ತನ್ನು ಗುಣಿಸಿದರೆ ಅದು ಆನ್ಸರ್ ತಪ್ಪಾಗುತ್ತದೆ. ಇದು ನಾವು ಒಂಬತ್ತೇನು ಬಂದಿದೆಯಲ್ಲ ಇದು ಮೂರು ಸಾರಿ ನಾವು ಬರೆದು ಬಿಟ್ಟಿವಿ ಅಂತಂದ್ರೆ ಇದೇ ಆನ್ಸರ್ ಆಗಿರುತ್ತದೆ. ಅಂದ್ರೆ ಮೂವತ್ತೇಳು ಗುಣಿಲೆ ಇಪ್ಪತ್ತೇಳು ನಾವು ಕ್ಯಾಲ್ಕುಲೇಟರ್ ಮಾಡಿ ನೋಡಿದಾಗ ಒಂಬತ್ತು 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 ಈ ರೀತಿ ಆನ್ಸರ್ ಬರುತ್ತದೆ. ನಾವು ಸ್ಪೀಡ್ ಮಾಡುವಾಗ ನಾವು ಮೂರರಿಂದ ಡಿವೈಡ್ ಮಾಡ್ಬೇಕಂತ ಹೇಳಿದ್ದೇನಂತಂದ್ರೆ ಮೂರರಿಂದ ಡಿವೈಡ್ ಮಾಡಿ ಬಂದ ಆನ್ಸರ್ ಮತ್ತೆ ನಾವು ಇದು ಗುಣಾಕಾರ ಮಾಡಿದೀವಿ ಅಂದ್ರೆ ತಪ್ಪಾಗುತ್ತದೆ. ಇದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಮೂವತ್ತೇಳು ಗುಣಿಲೆ ಅರವತ್ಮೂರು ಇದೆ ಅಂತ ತಿಳ್ಕೊಳ್ಳಿ. ಈ ಮೂವತ್ತೇಳು ಮತ್ತು ಅರವತ್ಮೂರು ಇದೆ ಅಂತಂದಾಗ ಈ ಮೂವತ್ತೇಳಕ್ಕೆ ಹಿಂಗೆ ಇಟ್ಟು ಈ ಮೂವತ್ತೇಳನ್ನು ನಾವು ಮರ್ತು ಬಿಟ್ಟೆವು ಅಂತಂದ್ರೆ ಇದು ಮೂರರಿಂದ ಡಿವೈಡ್ ಆಗ್ತದ ಮೊದಲು ಚೆಕ್ ಮಾಡ್ಬೇಕು. ಇದು ಮೂರರಿಂದ ಡಿವೈಡ್ ಆಗ್ತಾ ಇದೆ ಆಗ್ತಾ ಇದೆ ಅಂತಂದಾಗ ನಾವು ಈ ಅರವತ್ಮೂರಕ್ಕೆ ಮೂರರಿಂದ ಡಿವೈಡ್ ಮಾಡಿ ನೋಡ್ಬೇಕು. ಬಂದ ಆನ್ಸರ್ ಮೂರೆರಡಲೆ ಮೂರು ಒಂದ್ಲೆ ಬಂದ ಆನ್ಸರ್ಗೆ ಎರಡು ಒಂದು ಎರಡು ಒಂದು ಇದೆಯಲ್ಲ, ಇಲ್ಲೆಲ್ಲ ನಾವು ಯಾವ ರೀತಿ ಮಾಡಿದೀವಿ ಅಂತಂದ್ರೆ ಇಲ್ಲಿ ನಾಲ್ಕು ಉಳಿದಿದ್ರೆ ನಾಲ್ಕನ್ನು ಮೂರು ಸಾರಿ ಬರೆದುಕೊಂಡು ನಾವು ಆನ್ಸರ್ ಅಂತ ಹೇಳಿದೀವಿ. ಇಲ್ಲಿ ಒಂಬತ್ತು ಬಂದಿತ್ತು, ಒಂಬತ್ತನ್ನು ಮೂರು ಸಾರಿ ಬರೆದು ಆಮೇಲೆ ಇದಕ್ಕೆ ಆನ್ಸರ್ ಹೇಳ್ಬಿಟ್ಟಿವಿ. ಆದರೆ ಇಲ್ಲಿ ಇಪ್ಪತ್ತೊಂದು ಬಂದದ್ದು ಅಂದ್ರೆ ಇಲ್ಲಿ ಇಪ್ಪತ್ತೊಂದು ಮೂರು ಸಾರಿ ಬರ್ಕೊಳ್ಬೇಕೇನೋ ಅಂತ ಕೇಳಿದ್ರೆ ಇಲ್ಲ, ಎರಡು ಅಂಕಿ ಬಂದಾಗ ಇಲ್ಲೆಲ್ಲ ಒಂದ್ ಅಂಕಿ ಇತ್ತಿದು, ನಾಲ್ಕು ಒಂದಿತ್ತು, ಒಂಬತ್ತು ಒಂದ್ ಅಂಕಿ ಮೂರು ಸಾರಿ ಬರ್ದ್ವಿ. ಆದ್ರೆ ಇಲ್ಲಿ ಎರಡು ಅಂಕಿ ಬಂದಿದೆ. ಈ ಎರಡು ಅಂಕಿ ಬಂದಾಗ ಯಾವ ರೀತಿ ಮಾಡ್ಬೇಕಂತಂದ್ರೆ ಇಲ್ಲಿ ಟೂ ಒನ್ ಇದೆ ಅಂದ್ರೆ ಈ ಟೂ ಒನ್ ಇದೇ ರೀತಿ ಬರ್ಕೋರಿ, ಆದ್ರೆ ಸ್ವಲ್ಪ ಗ್ಯಾಪ್ ಬಿಡ್ರಿ ಇದಕ್ಕೆ ಟೂ ಒನ್. ಆಮೇಲೆ ಇಲ್ಲಿ ಎರಡು ಪ್ಲೇಸ್ ತುಂಬಬೇಕು, ಎರಡು ಪ್ಲೇಸ್ ತುಂಬಬೇಕು. ಇದನ್ನೇ ಟೂ ಒನ್ ಇವೆರಡು ಪ್ಲಸ್ ಮಾಡ್ಬೇಕು. ಎರಡು ಒಂದು ಮೂರು ಆಯ್ತಲ್ಲ, ನಮಗೆ ಎರಡು ಪ್ಲಸ್ ಅಲ್ಲಿ ಬೇಕಾಗಿದೆ, ಅದರ ಸಲಗೋಸ್ಕರ ಎರಡು ಸಾರಿ ಮೂರು ಬರಿಬೇಕು. ಅಂದ್ರೆ ಮೂವತ್ತೇಳು ಗುಣಿಲೆ ಅರವತ್ತ್ ಮೂರು ಮಾಡಿದಾಗ ಎರಡು ಮೂರು ಮೂರು ಒಂದು ಈ ರೀತಿ ಆನ್ಸರ್ ಬರುತ್ತದೆ. ಈಗ ನೆಕ್ಸ್ಟ್ ಆಗಿ ಇಲ್ಲಿ ನೋಡಿ, ಮೂವತ್ತೇಳು ಗುಣಿಲೆ ಮೂವತ್ತೇಳು ಗುಣಿಲೆ ನಾವು ಅರವತ್ತೊಂಬತ್ತು ಮಾಡೋದಿದೆ ಅಂತಂದಾಗ ನೋಡಿ, ಈ ಮೂರರಿಂದ ಡಿವೈಡ್ ಮಾಡಿ ನೋಡಿದೀವಿ, ಮೂರೊಂದಲೆ ಮೂರೆರಡಲೆ ಮೂರ್ ಮೂರಲೆ ಇಪ್ಪತ್ತ್ಮೂರೇನು ಬಂತಲ್ಲ, ಈ ಇಪ್ಪತ್ತ್ಮೂರಕ್ಕೆ ಏನ್ ಮಾಡ್ಬೇಕು ನಾವು ಅಂತಂದ್ರೆ ಎರಡು ಮತ್ತೆ ಮೂರು ಈ ರೀತಿ ಬರ್ಕೊಳ್ಬೇಕು. ಈ ಎರಡು ಪ್ಲೇಸ್ ಇದೆಯಲ್ಲ, ಈ ಎರಡು ಪ್ಲೇಸ್ ಅಲ್ಲಿ ಮೂರು ಎರಡು ಪ್ಲಸ್ ಮಾಡಿದರೆ ಐದು, ಇದು ಎರಡು ಸಾರಿ ಬರ್ಕೊಳ್ಬೇಕು. ಈ ರೀತಿ ಮೂವತ್ತೇಳು ಗುಣಿಲೆ ಅರವತ್ತ್ಮೂರು ಬಂದಾಗ ಯಾವ ರೀತಿ ಮಾಡ್ಬೇಕು ಅಂತಂದ್ರೆ ಅದು ಮೊದಲು ಚೆಕ್ ಏನ್ ಮಾಡ್ಬೇಕು ನಾವು, ಇದು ಮೂರರಿಂದ ಡಿವೈಡ್ ಆಗ್ತದೇನೋ ಅಂತ. ಮೂದರ ಮೂರರಿಂದ ಡಿವೈಡ್ ಆಗ್ತಾ ಇದ್ರೆ ನಾವು ಈ ಕ್ಯಾಲ್ಕುಲೇಷನ್ ಸ್ಪೀಡ್ ಮಾಡ್ಬೋದು, ಈ ಟ್ರಿಕ್ ಅನ್ನು ಅಪ್ಲೈ ಮಾಡ್ಬೋದು. ಒಂದ್ ವೇಳೆ ಈ ಅಂಕಿ ಮೂರರಿಂದ ಭಾಗವಾಗೋದಿಲ್ಲ ಅಂತಂದಾಗ ಬೇಸಿಕ್ ಮೆಥಡ್ಲಿಂದ ಬೇರೆ ಟ್ರಿಕ್ಲಿಂದ ಮಾಡ್ಬೋದು. ಆದ್ರೆ ಇದು ಮೂರರಿಂದ ಬಾ ಮೂರರಿಂದ ಭಾಗವಾದರೆ ಇದು ಬಹಳಷ್ಟು ಸ್ಪೀಡ್ ಆಗಿ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಈಗ ನಾವು ಎಕ್ಸಾಮ್ ಅಲ್ಲಿ ಸ್ಪೀಡ್ ಆಗಿ ಮಾಡ್ಬೇಕಂತಂದಾಗ ಬಹಳ ಸ್ಪೀಡ್ ಅನಿಸುತ್ತದೆ ನಮಗೆ. ಈ ಮೂವತ್ತೇಳು ಆ, ಗುಣಿಲೆ ಮೂವತ್ತೇಳು ಗುಣಿಲೆ ಇಲ್ಲಿ ಎಪ್ಪತ್ತೆರಡು ಮಾಡೋದಿದೆ ಅಂತಂದಾಗ ಮೂರೊಂದ್ಲೆ ಮೂರು, ಮೂರೆರಡ್ಲೆ ಮೂರು, ಮೂರೆರಡ್ಲೆ ಮೂರು ನಾಲ್ಕಲೆ ಇಪ್ಪತ್ನಾಲ್ಕು ಬಂತಂದಾಗ ನಾವು ಎರಡು ನಾಲ್ಕು ಬರ್ಕೊಂಡು ಆಮೇಲೆ ಆರು ಆರು, ಇದು ಸ್ಪೀಡಾಗಿ ಕ್ಯಾಲ್ಕುಲೇಷನ್ ಆಗ್ತದೆ ಇದು. ಅದ್ರಗೋಸ್ಕರನೇ ನಾನು ಇದು ಮೂವತ್ತೇಳರಿಂದ ಗುಣ ಗುಣಿಸಬೇಕಾದ್ರೆ ಈ ರೀತಿ ನಾನು ಟ್ರಿಕ್ ತಗೊಳ್ಳೋ ಬಂದಿದ್ದೀನಿ ನಾನು. ಈಗ ನಾನು ಯಾವ ಅಂಕಿ ಬಂದಾಗ ಯಾವ ರೀತಿ ಗುಣಿಸ್ಬೇಕು ಅಂತ ನಾನು ಹೇಳ್ಕೊಟ್ಟಿದ್ದೀನಿ.
ಸ್ನೇಹಿತರೆ, ನಾನು ಇವಾಗ ಮಲ್ಟಿಪ್ಲಿಕೇಶನ್ ಬಗ್ಗೆ ನೋಡಿದಾಗ ಬಿಡಿ ಅಂಕಿ ಬಿಡಿ ಸ್ಥಾನದಲ್ಲಿರುವ ಅಂಕಿ ಎರಡನ್ನು ಕೂಡಿಸಿದಾಗ ಹತ್ತಾಗಿದ್ರೆ ಯಾವ ರೀತಿ ಮಾಡಬೇಕು, ಹತ್ತರ ಸ್ಥಾನದಲ್ಲಿ ಎರಡು ಅಂಕಿಗಳನ್ನು ಕೂಡಿಸಿದಾಗ ಹತ್ತು ಬಂದಾಗ ಯಾವ ರೀತಿ ಗುಣಿಸಬೇಕು, ಮತ್ತು ಹದಿನೈದರಿಂದ ಬೇ ಎರಡು ಅಂಕಿಯ ಯಾವುದಾದ್ರೂ ಅಂಕಿಗೆ ನಾವು ಗುಣಾಕಾರ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು, ಆಮೇಲೆ ಹನ್ನೊಂದರ ಮಲ್ಟಿಪಲ್ ಯಾವುದೇ ಅಂಕಿಗೆ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು, ಇಪ್ಪತ್ತೆರಡರ ಹನ್ನೊಂದರ ಮಧ್ಯ ಬರೋದು ಎಲ್ಲ ಹನ್ನೊಂದಾಗ್ಲಿ ಇಪ್ಪತ್ತೆರಡಾಗ್ಲಿ ಮೂವತ್ತ್ಮೂರಾಗ್ಲಿ ನಲವತ್ನಾಲ್ಕಾಗ್ಲಿ, ಅಂದ್ರೆ ಹನ್ನೊಂದರ ಮಧ್ಯೆ ಬರಲಿಲ್ಲ ಎಲ್ಲ ಹನ್ನೊಂದು ಇಪ್ಪತ್ತೆರಡು ಮೂವತ್ತ್ಮೂರು ನಲವತ್ನಾಲ್ಕು ಐವತ್ತೈದು ಅರವತ್ತಾರು ಎಪ್ ಎಂಬತ್ತೆಂಟು ಯಾವ ರೀತಿ ಮಾಡ್ಬೇಕಂತ ನಾನು ಹೇಳ್ಕೊಟ್ಟಿನಿ. ಇಷ್ಟು ಟ್ರಿಕ್ಸ್ನಲ್ಲಿ ನಿಮಗೆ ಒಂದು ವೇಳೆ ಈ ಟ್ರಿಕ್ಸ್ ನಿಮಗೆ ಕನ್ಫ್ಯೂಸ್ ಆಗ್ತಾ ಇದ್ರೆ, ಈ ಟ್ರಿಕ್ಸ್ ನೆನಪೇ ಇಟ್ಕೊಳ್ಳೋಕೆ ಇಲ್ಲ, ಆದರೂ ನಿಮಗೆ ಒಂದೇ ಮೆಥಡು ನೆನಪಿಟ್ಕೊಂಡು ನಾವು ಮಲ್ಟಿಪ್ಲಿಕೇಶನ್ ರೂಲ್ಸ್ ಒಂದೇ ನೆನಪಿಟ್ಕೊಳ್ಬೇಕು ಅಂತ ನಿಮಗೆ ಏನಾದರೂ ಅನಿಸ್ತಾ ಇದ್ದರೆ ನಾನು ಒಂದೇ ಇದರಲ್ಲಿ ಮೆಥಡ್ ಏನು ಹೇಳ್ತೀನಿ. ನಿಮಗೆ ಏನು ನೆನಪಿಲ್ಲ ಟ್ರಿಕ್ಸ್ ಬಗ್ಗೆ, ಈ ಸ್ಪೆಷಲ್ ಈ ಅಂಕಿ ಬಂದಾಗೆ ಈ ರೀತಿ ಮಾಡಬೇಕು, ಈ ಅಂಕಿ ಬಂದಾಗ ಅಂತ ಹಿಂಗ ನಿಮಗೆ ಪ್ರಾಬ್ಲಮ್ ಆಗ್ತಾ ಇದ್ರೆ ನೀವು ಒಂದೇ ಮೆಥಡನ್ನು ಯಾವಾಗಲೂ ಯೂಸ್ ಮಾಡ್ಬೋದು, ಪ್ರಾಕ್ಟೀಸ್ ಮಾಡಬೇಕು. ಇಲ್ಲಿ ನೋಡಿ, ಮೂವತ್ತೇಳು ಗುಣಿಲೆ ಒಂದು ವೇಳೆ ಅರವತ್ತೆರಡು ಗುಣಿಸ್ಬೇಕಾಗಿದೆ ಅಂತ ತಿಳ್ಕೊಳ್ಳಿ. ಇದು ಟ್ರಿಕ್ ಅಂತ ಏನಿಲ್ಲ, ಎರಡು ಅಂಕಿ ಗುಣಾಕಾರ ನೀವು ಅವಾಗ ಬಿ ಎಲ್ಲಿ ಬಿ ಯಾವ್ದು ಬಿ ಅಂಕಿ ಬೇಕಾದರೂ, ಇದು ಮೂವತ್ತೇಳು ಇರಬೇಕು ಅರವತ್ತೆರಡು ಇರಬೇಕು, ಏನು ರೂಲ್ಸ್ ಇಲ್ಲ ಇದಕ್ಕೆ. ಎರಡು ಅಂಕಿ ಎರಡು ಅಂಕಿ ಜೊತೆ ಎರಡು ಅಂಕಿ ಗುಣಾಕಾರ ಮಾಡೋದಿದ್ರೆ ಎಲ್ಲ ತಲ್ಲಿ ಅಪ್ಲೈ ಆಗುತ್ತದೆ. ಆದ್ರೆ ನಾನು ಮೊದಲು ಹೇಳುವ ಟ್ರಿಕ್ನಲ್ಲಿ ಏನಿತ್ತು ಅಂತಂದ್ರೆ ಅದು ಪರ್ಟಿಕ್ಯುಲರ್ ಆಗಿ ಇದನ್ನೇ ಇರಬೇಕು, ಹದಿನೈದರಲ್ಲಿಂದ ಗುಣಿಸ್ಬೇಕಾದ್ರೆ ಹೇಗೆ, ಮೂವತ್ತೇಳರಿಂದ ಗುಣಿಸ್ಬೇಕಾದ್ರೆ ಹೇಗೆ ಅಂತ ಇತ್ತು. ಆದ್ರೆ ಇದು ಎಲ್ಲಕ್ಕೆ ಅಪ್ಲೈ ಆಗುತ್ತದೆ. ಇದು ಎರಡು ಅಂಕಿಯ ಗುಣಾಕಾರ ಯಾವ ರೀತಿ ಮಾಡ್ಬೇಕಂತ ನಾನು ಇವಾಗ ಹೇಳ್ತಾ ಇದ್ದೀನಿ. ಫಸ್ಟ್ ಏನು ಅಂತಂದ್ರೆ ಈ ಚಿಹ್ನ ನಿಮಗೆ ನೆನಪಿರ್ಬೇಕು, ನಾನು ಹೇಳ್ತಾ ಇದ್ದೀನಿ. ಹಿಂಗಂದ್ರೆ ಏನು ಹಿಂಗಂದ್ರೆ ಏನು ಅಂತಂದ್ರೆ ಮೊದಲು ಈ ಅಂಕಿಯಿಂದ ಈ ಅಂಕಿಗೆ ಗುಣಿಸ್ಬೇಕು, ಈ ಅಂಕಿಗೆ ಈ ಅಂಕಿ ಗುಣಿಸ್ಬೇಕು ಈ ರೀತಿ. ಆಮೇಲೆ ಇದರಿಂದ ಇದಕ್ಕೆ ಗುಣಿಸ್ಬೇಕು, ಇದರಿಂದ ಇದಕ್ಕೆ ಗುಣಿಸಿ, ಇದರಿಂದ ಇದಕ್ಕೆ ಗುಣಿಸಿ ಎರಡು ಪ್ಲಸ್ ಮಾಡಬೇಕು. ಆಮೇಲೆ ಲಾಸ್ಟು ಈ ಅಂಕಿಯಿಂದ ಈ ಅಂಕಿಗೆ ಗುಣಿಸ್ಬೇಕು. ಅಂದ್ರೆ ಮೂವತ್ತೇಳು ಮತ್ತು ಅರವತ್ತೆರಡರಿಂದ ಗುಣಾಕಾರ ಮಾಡಿದಾಗೆ ನಮಗೆ ಒಂದೇ ಲೈನಿನಲ್ಲಿ ಆನ್ಸರ್ ಬರ್ಬೇಕಾದ್ರೆ ಈ ಮೆಥಡ್ ಅನ್ನು ಹೇಳ್ತಾ ಇದ್ದೀನಿ. ಈ ಮೂರು ಚಿಹ್ನನ ನೆನಪಿಟ್ಕೊಳ್ಳಿ. ನೋಡಿ, ಇಲ್ಲಿ ನೋಡಿ, ಎರಡು ಏಳಲ್ಲಿ ಹದಿನಾಲ್ಕು, ಇಲ್ಲಿ ಕೈಲ ಒಂದು ಇತ್ತು. ಇಲ್ಲಿ ನೋಡ್ರಿ, ಎರಡು ಮೂರಲ್ಲಿ ಆರು, ಆರು ಅಂತ ನೆನಪಿಟ್ಕೊಳ್ಳಿ. ಅಥವಾ ನೀವು ಬರ್ಕೊಳ್ಬೋದು, ನಿಮಗೆ ನೆನಪಿರಲ್ಲ, ಪ್ರಾಬ್ಲಮ್ ಆಗ್ತಿದೆ ಅಂದ್ರೆ ಇಲ್ಲಿ ಬರ್ಕೊಳ್ಳಿ. ಪ್ಲಸ್ ಆರು, ಎರಡು ಮೂರಲೆ ಆರು, ಆರು ಏಳೆ ನಲವತ್ತೆರಡು.
ಈ ಮೂರನ್ನು ಕೂಡಿಸ್ರಿ. ಇದು ಒಂದ್ ಯಾವ್ದಿದೆ ಅಂತಂದ್ರೆ ಕೈಲ ಕೊಟ್ಟಿದ್ದೀವಲ್ಲ ಮೊದಲು ಅದಿದೆ. ನಲವತ್ತೆರಡು ಪ್ಲಸ್ ಆರು ನಲವತ್ತೆಂಟು, ನಲವತ್ತೆಂಟು ಒಂದು ನಲವತ್ತೊಂಬತ್ತು. ಈ ನಲವತ್ತೊಂಬತ್ತಕ್ಕೆ ಒಂಬತ್ತು ಕೈಲ ನಾಲ್ಕು ಇಟ್ಕೊಳ್ರಿ. ಈ ಸ್ಟೆಪ್ ಆಯ್ತು, ಈ ಸ್ಟೆಪ್ ಆಯ್ತು. ಉಳಿದಿದೆ ಯಾವುದು? ಈ ಸ್ಟೆಪ್. ಆರು ಮೂರ್ಲೆ ಹದಿನೆಂಟು, ಈ ಹದಿನೆಂಟಕ್ಕೆ ಈ ನಾಲ್ಕನ್ನು ಕೂಡಿಸಬೇಕು. ಈ ಹದಿನೆಂಟಕ್ಕೆ ನಾಲ್ಕನ್ನು ಕೂಡಿಸಿದರೆ ಇಪ್ಪತ್ತೆರಡು ಆಗುತ್ತದೆ. ಇದು ಈ ರೀತಿ ಎರಡು ಅಂಕಿ ಡಿವೈಡ್ ಎರಡು ಅಂಕಿಯ ಗುಣಾಕಾರ ಮಾಡಬೇಕಾದ್ರೆ ನಿಮಗೆ ಯಾವುದೇ ಟ್ರಿಕ್ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ನಿಮಗೆ ಏನೂ ನೆನಪಿಲ್ಲ ಅಂತಂದ್ರೆ ಕೂಡ ಎರಡು ಅಂಕಿ ಗುಣಾಕಾರ ಇದು ಒಂದು ಬಹಳಷ್ಟು ಸಾರಿ ಪ್ರಾಕ್ಟೀಸ್ ಮಾಡ್ರಿ. ನಾವು ಇಷ್ಟು ಸ್ಪ್ಯಾ ಪ್ರಾಕ್ಟೀಸ್ ಮಾಡಿದ ಮೇಲೆ ಇದು ಬಹಳ ಸ್ಪೀಡಾಗಿ ಮಾಡ್ಬೋದು ನಿಮಗೊಂದು ವೇಳೆ. ಆದರೆ ಅದು ಟ್ರಿಕ್ಕು ಟ್ರಿಕ್ ಕೆಲಸ ಮಾಡುತ್ತದೆ. ಯಾವ ರೀತಿ ಅಂತಂದಾಗ ಈಗ ಹದಿನೇಳು ಹದಿನಾರು ಗುಣಿಲೆ ನಾಲ್ಕು ಇಂಟು ಇಪ್ಪತ್ತೈದು ಮಾಡೋದಿದ್ದಾಗ ನಾವು ಇಷ್ಟೊಂದು ದೊಡ್ಡದ ಅಂಕಿ ಮಾಡ್ಕೋತ ಕುಂತಾಗ ಪ್ರಾಬ್ಲಮ್ ಆಗುತ್ತದೆ ಅಲ್ಲ. ಅದಕ್ಕೆ ಇಂಥದ್ದಲ್ಲಿ ಟ್ರಿಕ್ಸೇ ಯೂಸ್ ಮಾಡೋದು ಚೆನ್ನಾಗಿ. ಈಗ ನಾವ್ ಏನ್ ಮಾಡ್ತೀವಿ, ಹದಿನಾರು ನಾಲ್ಕಲೆ ಅರವತ್ನಾಲ್ಕು, ಈ ಅರವತ್ನಾಲ್ಕರದು ಒಂದ್ ನಾಲ್ಕು ಅಂತಂದ್ರೆ ನಾಲ್ಕು ಆಗುತ್ತದಲ್ಲ, ಇದಕ್ಕೆ ನಾಲ್ಕು ನಾವು ಕೂಡಿಸಿದಾಗ ಅರವತ್ತೆಂಟು ಸ್ಪೀಡ್ ಆಗಿ ಆಗ್ತದೆ. ಟ್ರಿಕ್ ಅಂದ್ರೆ ಕೆಲಸ ಏನು ಅಂತಂದ್ರೆ ಸ್ಪೀಡ್ ಮಾಡೋದು. ಇದು ನಾವು ಮೆಥಡ್ ಮಾಡ್ತೀವಿ, ಆದ್ರೆ ಇದು ಇದು ಮೆಥಡ್ ನೆನಪಿರ್ಬೇಕು. ಆದ್ರೆ ಇಂತಹ ಟ್ರಿಕ್ಸ್ಗಳನ್ನು ಕೂಡ ನೆನಪಿರ್ಬೇಕು. ಎಕ್ಸಾಮ್ ಅಲ್ಲಿ ಯಾವ ಒಂದ್ ವೇಳೆ ನಾವು ಯಾವ್ದಾದ್ರು ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಮೈಂಡಿನಲ್ಲಿ ಬೇರೆದು ಏನಾದ್ರು ಯೋಚನೆ ಬರ್ತಾ ಇದ್ರೆ, ಕ್ಯಾಲ್ಕುಲೇಷನ್ ತಪ್ಪಾಗ್ತಾ ಇದ್ರೆ ಬೇರೆ ಟ್ರಿಕ್ಸ್ನು ಅಪ್ಲೈ ಮಾಡಿ ನಾವು ಆನ್ಸರ್ ತರಬೇಕು. ಈಗ ಇದು ಮೂವತ್ತೇಳು, ಈ ಮೂವತ್ತೇಳು ಇದೆಯಲ್ಲ, ಈ ಮೂವತ್ತೇಳು ಗುಣಿಲೆ ಅರವತ್ತೆರಡು ಅಂತಂದ್ರೆ ಇದಕ್ಕೆ ನಾವು ಇನ್ನೊಂದು ಮೆಥಡ್ ಬಿ ಮಾಡ್ಬೇಕು. ಏನ್ ಮಾಡ್ಬೇಕು ಅಂತಂದ್ರೆ ಯಾವ ರೀತಿ ಬರುತ್ತೋ ಆ ರೀತಿ ಮಾಡ್ಬೇಕು. ಈಗ ಇದು ಮೂವತ್ತೇಳು ಇದೆ, ಇದು ಅರವತ್ತೆರಡು ಇದೆ. ನಾವು ಇದು ಅರವತ್ತೆರಡು ಅಂತಂದ್ರೆ ಮೊದಲು ಅರವತ್ತರಿಂದ ಗುಣಿಸ್ಬೇಕು, ಆಮೇಲೆ ಎರಡರಿಂದ ಗುಣಿಸ ಆನ್ಸರ್ ತರ್ಬೋದು. ಮೊದಲು ಅರವತ್ತರಿಂದ ಗುಣಿಸ್ಬೇಕು, ಆಮೇಲೆ ಎರಡರಿಂದ ಮೂವತ್ತೇಳಕ್ಕೆ ಗುಣಿಸ್ ಕೂಡ ಆನ್ಸರ್ ತರ್ಬೋದು. ನಾ ಅರವತ್ತರಿಂದ ಗುಣಿಸ್ತಾ ಈಗ ಇದು ಬಿ ಎಕ್ಸಾಂಪಲ್ ಮಾಡಿ ನೋಡಿದಾಗ ಅರವತ್ತರಿಂದ ಗುಣಿಸ್ಬೇಕಾದ್ರೆ ಇಲ್ಲಿ ನೋಡ್ರಿ, ಅರವತ್ತು ಅಂತಂದಾಗ ಇಲ್ಲ ಜೀರೋ ಅಂತ ಇಕ್ಬೇಕಾಗುತ್ತದ. ಆರು ಏಳೆ ನಲವತ್ತೆರಡು ಕೈಲ ನಾಲ್ಕು, ಆರು ಮೂರ್ಲೆ ಹದಿನೆಂಟು, ಹದಿನೆಂಟು ನಾಲ್ಕು ಇಪ್ಪತ್ತೆರಡು ಆಯ್ತು. ಈ ಇಪ್ಪತ್ತೆರಡು ಆಮೇಲೆ ನಾ ಅರವತ್ತು ತಗೊಂಡಿನಿ, ಇದು ಅರವತ್ತೆರಡು ಇದೆ ಅಂದ್ರೆ ಇನ್ನೂ ಎರಡರಿಂದ ಗುಣಾಕಾರ ಮಾಡ್ಬೇಕಲ್ಲ. ಈ ಎರಡರಿಂದ ಈಗ ಏಳು ಎರಡ್ಲಿ ಹದಿನಾಲ್ಕು ಕೈಲ ಒಂದು, ಮೂ ಎರಡು ಮೂರ್ಲೆ ಆರು ಒಂದು ಏಳು, ಇವೆರಡನ್ನೂ ಕೂಡಿಸ್ರಿ, ನಾಲ್ಕು ಒಂಬತ್ತು ಎರಡು ಎರಡು. ಈ ಎರಡೂ ಮೆಥಡ್ ಇವೆರಡೂ ಮೆಥಡ್ ಮಾಡಿದ್ರು ಕೂಡ ಆನ್ಸರ್ ಅದೇ ಬರುತ್ತದೆ. ನಿಮಗೆ ಯಾವ ರೀತಿ ಈಸಿ ಅನಿಸುತ್ತದೆ, ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡ್ತಾ ಇರ್ಬೇಕಾದ್ರೆ ನಿಮಗೆ ಯಾವ ರೀತಿ ಈಸಿ ಅನಿಸುತ್ತದೆ ಅಂತ ನೋಡ್ಕೊಂಡು ಅಂಕಿ ಸಮೀಪ ಏನಾದರೂ ಇತ್ತು ಅರವತ್ತ ಅಂದ್ರೆ ಇಲ್ಲಿ ಜೀರೋನಿಂದ ಸಮೀಪ ಇದೆ, ಅರವತ್ತೆರಡು ಅಂದ್ರೆ ಅರವತ್ತರಿಂದ ಮಾಡ್ಕೊಂಡು ಆಮೇಲೆ ಎರಡರಿಂದ ಮಾಡ್ಕೋಬೇಕಂತ. ಅದೇ ಇದೇ ರೀತಿ ನೀವು ಈಗ ಅಂಕಿ ದೊಡ್ಡದಿತ್ತು ಅರವತ್ತೊಂಬತ್ತಿತ್ತು ಅಂತ ತಿಳ್ಕೊಳ್ಳಿ, ಪೈಲ ಅರವತ್ ಮೊದಲು ಅರವತ್ತರಿಂದ ಮಾಡ್ಬೇಕು, ಆಮೇಲೆ ಒಂಬತ್ತರಿಂದ ಮಾಡ್ಬೇಕು. ನಿಮಗೊಂದ್ ವೇಳೆ ಒಂಬತ್ತರಿಂದ ಹಿಂಗ್ ಕಷ್ಟ ಆಗ್ತದೆ ಅಂತಂದ್ರೆ ಇಲ್ಲಾಂದ್ರೆ ಈ ರೀತಿ ಪ್ರಾಕ್ಟೀಸ್ ಮಾಡ್ರಿ.
ಈ ರೀತಿ ಈ ಮೆಥಡ್ ಅನ್ನು ನೆನ್ಪಿಟ್ಕೊಳ್ರಿ. ಈ ರೀತಿ ನೆನಪಿದ್ರೆ ಇದು ಎಲ್ಲ ತಲೆ ಅಪ್ಲೈ ಆಗುತ್ತದೆ, ಇದನ್ನು ಎಲ್ಲ ತಲೆ ಅಪ್ಲೈ ಆಗುತ್ತದೆ. ಯಾವ ರೀತಿ ನಿಮಗೆ ಈಸಿ ಅನಿಸುತ್ತೆ ಆ ರೀತಿ ಯೂಸ್ ಮಾಡ್ರಿ ನೀವು. ಈಗ ಆಮೇಲೆ ಮತ್ತೊಂದು ಗುಣಾಕಾರ ನೋಡ್ರಿ. ಇಲ್ಲಿ ಸಪೋಸ್ ನನಗೆ ಎಂಬತ್ತೆರಡು ಗುಣಿಲೆ ಅರವತ್ನಾಲ್ಕು ಮಾಡೋದಿದೆ ಅಂತ ತಿಳ್ಕೊಳ್ಳಿ. ಮೊದಲು ಈ ಸ್ಟೆಪ್ಪೇ ಮಾಡೋಣ, ಆಮೇಲೆ ಈ ಸ್ಟೆಪ್ ಬಿ ಈ ಸ್ಟೆಪ್ ಬಿ ಮಾಡಿ ಹೇಳ್ತೀನಿ. ನಿಮಗೆ ಯಾವ್ದು ಈಸಿ ಅನಿಸುತ್ತೆ ಆ ರೀತಿ ಯೂಸ್ ಮಾಡ್ಕೊಳ್ರಿ. ಇಲ್ಲಿ ನೋಡ್ರಿ, ಫಸ್ಟ್ ಸ್ಟೆಪ್ ಏನಿದೆ ಅಂತಂದ್ರೆ ಇವೆರಡನ್ನು ಗುಣಾಕಾರ ಮಾಡಬೇಕು. ಎರಡನ್ನು ಗುಣಾಕಾರ ಮಾಡ್ಬೇಕಂದ್ರೆ ನಾಲ್ಕು ಎರಡಲ್ಲಿ ಎಂಟಾಗ್ತದೆ. ಆಮೇಲೆ ಕ್ರಾಸ್ ಇದೆ ಅದಲ್ಲ, ಈ ಎರಡನ್ನು ನೋಡ್ರಿ, ನಾಲ್ಕು ಎಂಟ್ಲೆ ಮೂವತ್ತೆರಡು ಇಲ್ಲಿ ಬರ್ಕೊಳ್ರಿ. ಆಮೇಲೆ ಆರು ಎರಡ್ಲೆ ಹನ್ನೆರಡು, ಮೂವತ್ತೆರಡು ಹನ್ನೆರಡು ಕೇಳಿದಾಗ ನಲ್ವತ್ನಾಲ್ಕು ಆಗುತ್ತದೆ. ನಲ್ವತ್ನಾಲ್ಕಕ್ಕೆ ನಾಲ್ಕು ಕೈಲ ನಾಲ್ಕು. ಆಮೇಲೆ ಈ ಸ್ಟೆಪ್ ಆಯ್ತು, ಈ ಸ್ಟೆಪ್ ಮುಗೀತು, ಈ ಸ್ಟೆಪ್ ಉಳಿದಿದೆ. ಆರು ಎಂಟ್ಲೆ ನಲವತ್ತೆಂಟು, ಈ ನಾಲ್ಕು ಐವತ್ತೆರಡು, ಐವತ್ತೆರಡು. ಈ ರೀತಿರ ಮಾಡ್ರಿ. ಇಲ್ಲ ಅಂತಂದ್ರೆ ಈಗ ಇದನ್ನೇ ಮಾತಾಡ ನೋಡ್ರಿ. ಈಗ ಇದರದೇ ಪ್ರಾಬ್ಲಮ್ಮು ಯಾವ ರೀತಿ ಅಂತಂದಾಗ ಎಂಬತ್ತೆರಡು ಗುಣಿಲೆ ಅರವತ್ನಾಲ್ಕು ಮಾಡೋದಿದೆ ಅಂತಂದಾಗ ಮೊದಲು ಅರವತ್ತರಲ್ಲಿಂದ ಮಾಡ್ತೀನಿ, ಆಮೇಲೆ ನಾಲ್ಕರಿಂದ ಮಾಡ್ತೀನಿ. ಅರವತ್ತರಿಂದ ಅಂತಂದಾಗ ಇಲ್ಲ ಅರವತ್ತು ಅಂತಂದಾಗ ಮೊದಲು ಜೀರೋ ಬರುತ್ತೇನಾ? ಬರುತ್ತೆ. ಆಮೇಲೆ ಆರು ಹನ್ ಆರು ಎರಡಲ್ಲಿ ಹನ್ನೆರಡು ಕೈಲ ಒಂದು, ಆರು ಎಂಟ್ಲೆ ನಲವತ್ತೆಂಟು ಒಂದು ನಲವತ್ತೊಂಬತ್ತು. ಇದಾಯ್ತಾ? ಇದು ಅರವತ್ತರಿಂದ ಆಯ್ತು. ಇದು ಅರವತ್ನಾಲ್ಕಿದೆ ಅಂದ್ರೆ ಇನ್ನು ನಾಲ್ಕರಿಂದ ಗುಣಿಸ್ಬೇಕು. ಈ ನಾಲ್ಕರಿಂದ ಇದಕ್ಕೆ ಮತ್ತೆ ಗುಣಿಸ್ಬೇಕು. ನಾಲ್ಕು ಎರಡಲೆ ಎಂಟು, ನಾಲ್ಕು ಎಂಟ್ಲೆ ಮೂವತ್ತೆರಡು. ಇವೆರಡನ್ನೂ ಪ್ಲಸ್ ಮಾಡ್ರಿ. ಎಂಟು ನಾಲ್ಕು ಒಂಬತ್ತು ಮೂರು ಹನ್ನೆರಡು. ನೋಡ್ರಿ, ಇವೆರಡನ್ನೂ ಮಾಡಿದ್ರೆ ಕೂಡ ಇದನ್ನು ಆನ್ಸರ್ ಅಷ್ಟೇ ಬಂತು, ಇದನ್ನು ಆನ್ಸರ್ ಅಷ್ಟೇ ಬರುತ್ತೆ. ನಿಮಗೆ ಎಕ್ಸಾಮ್ನಲ್ಲಿ ಯಾವ ರೀತಿ ಕ್ಯಾಲ್ಕುಲೇಷನ್ ಎರಡು ಮೆಥಡ್ ಎರಡೂ ಗೊತ್ತಿರಬೇಕು. ನಿಮಗೆ ಯಾವ್ದು ಮಾಡಿ ಬೇಗ ಅಂದ್ರೆ ಮಲ್ಟಿಪಲ್ ಮಾಡ್ಬೇಕಾದ್ರೆ ನಿಮಗೆ ಎಷ್ಟು ಬಹಳಷ್ಟು ಟೈಮ್ ತಗೋಬಾರ್ದಲ್ಲಿ. ನಾವು ಮೂರ್ನಾಲ್ಕು ಸೆಕೆಂಡಲ್ಲಿ ಯಾವ ರೀತಿ ಯಾವುದು ಮೆಥಡ್ ಅಪ್ಲೈ ಮಾಡಿ ಅದಕ್ಕೆ ಆನ್ಸರ್ ತರೋದು ನೋಡ್ಬೇಕು. ನಾವು ಮಲ್ಟಿಪ್ಲಿ ಮಲ್ಟಿಪ್ಲಿಕೇಶನ್ ಮಾಡೋದ್ರಲ್ಲಿ ನಾವು ಇಪ್ಪತ್ತು ಸೆಕೆಂಡ್ ಇಪ್ಪತ್ತೈದು ಸೆಕೆಂಡ್ ತಗೊಂಡೇವು ಅಂದ್ರೆ ಆ ಪ್ರಾಬ್ಲಮ್ ನಾವು ಇಳಿಸ್ಕೊಂಡು ಸಾಲ್ವ್ ಮಾಡ್ಬೇಕಾದ್ರೆ ಅದು ಮಲ್ಟಿಪಲ್ ಮಾಡಿ ತರಬೇಕಾದ್ರೆ ಒಂದು ನಿಮಿಷ ಮೇಲೆಗಡೆ ಟೈಮ್ ಆಗ್ತದೆ. ಅದಕ್ಕೆ ಮಲ್ಟಿಪ್ಲಿಕೇಶನ್ಗೆ ಬಹಳಷ್ಟು ಸಮಯನ ಹತ್ತಬಾರ್ದು ಅಂತ ಅನ್ನೋದೇ ಗೋಸ್ಕರನೇ ಟ್ರಿಕ್ ತಂದಿರೋದು. ಈಗ ಎಕ್ಸಾಂಪಲ್ ಆಗಿ ಸ್ವಲ್ಪ ಒಂದು ಇನ್ನೂ ನಾಲ್ಕೈದು ಪ್ರಾಬ್ಲಮ್ಸ್ ಅನ್ನು ಪ್ರಾಕ್ಟೀಸ್ ಮಾಡ್ರಿ. ಪ್ರಾಕ್ಟೀಸ್ ಮಾಡಿದ ಮೇಲೆ ಇದ್ರ ಬಗ್ಗೆ ಐಡಿಯಾ ಗೊತ್ತಾಗುತ್ತದೆ, ಡೈರೆಕ್ಟ್ ಆಗಿ ಬರಲ್ಲ.
ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ ಮೇಲೆ ಬರುತ್ತದೆ. ಮತ್ತು ಇದು ಪ್ರಾಕ್ಟೀಸ್ ಯಾವ ರೀತಿ ಇರ್ಬೇಕಂತಂದ್ರೆ, ನಾವು ದಿನಾಲೂ ಸ್ವಲ್ಪ ಒಂದು ನಾಲ್ಕೈದು ಈ ರೀತಿ ಗುಣಾಕಾರನ ನಾವು ಮಾಡ್ತಾ ಇರ್ಬೇಕಂದ್ರೆ ಅದು ಎಷ್ಟು ದಿವಸ ಆದ್ರೂ ನೆನಪಿರುತ್ತದೆ. ನಾವು ಇಲ್ಲಿ ಒಂದೆರಡು ದಿವಸ ಮಾಡಿ ಆಮೇಲೆ ಒಂದು ಇಪ್ಪತ್ತು ದಿವಸದ ನಂತರ ನೋಡ್ಲಾಕ್ ಹೋಗಿದ್ರೆ ಅದು ನಮಗೆ ಅರ್ಥ ಆಗಲ್ಲ, ಇದು ಯಾವ ರೀತಿ ಮಾಡ್ಬೇಕಂತ ಮತ್ತೆ ವಿಡಿಯೋ ನೋಡ್ಬೇಕಾಗುತ್ತದೆ. ಈಗ ಇಲ್ಲಿ ನೋಡಿ, ಪ್ರಾಕ್ಟೀಸ್ ಮಾಡೋಗೋಸ್ಕರ ಇಲ್ಲಿ ಎಂಬತ್ನಾಲ್ಕು ಗುಣಿಲೆ ಎಂಬತ್ನಾಲ್ಕು ಗುಣಿಲೆ ಮೂವತ್ತೆರಡು ಇದೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಮೊದಲು ಇದನ್ನು ಗುಣಿಸಬೇಕು, ನಾಲ್ಕೆರಡಲೆ ಎಂಟು, ಆಮೇಲೆ ಎಂಟೆರಡಲೆ ಹದಿನಾರು. ಈ ರೀತಿ ಗುಣಿಸಿದಾಗ ಈ ರೀತಿ ಗುಣಿಸಿದಾಗ ನಾಲ್ಕು ಮೂರಲೆ ಹನ್ನೆರಡು, ಇವೆರಡನ್ನು ಪ್ಲಸ್ ಮಾಡಿರಿ, ಹದಿನಾರು ಹನ್ನೆರಡು ಇಪ್ಪತ್ತೆಂಟು, ಕೈಲ ಎರಡು, ಎಂಟು ಮೂರಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಎರಡು ಇಪ್ಪತ್ತಾರು. ಇದನ್ನು ಮಾಡ್ರಿ. ನೀವು ನೆನಪಿರೋ ಸಲಕ ಇದೇ ಮೆಥಡ್ಲಿಂದ ಕೂಡ ನಾನು ಹೇಳಿದ್ದು ಎರಡು ಮೆಥಡ್ ಹೇಳ್ತೀನಿ ಅಂತ. ಇದು ಮೂವತ್ತೆರಡು ಇದೆ ಅಂತಂದ್ರೆ ಮೊದಲು ಮೂವತ್ತರಿಂದ ಮಾಡಿ, ಆಮೇಲೆ ಎರಡರಿಂದ ಮಾಡಿ, ಹೀಗಾದ್ರೂ ಮಾಡಿ. ಇಲ್ಲಿ ನೋಡ್ರಿ, ಇದು ಮೂವತ್ತಂತ ತಿಳ್ಕೊತೀನಿ ಅಂದ್ರೆ ಮೊದಲು ಜೀರೋ, ಈ ಮೂರರಿಂದ ಇದಕ್ಕೆ ಗುಣಿಸ್ತೀನಿ, ನಾಲ್ಕು ಮೂರಲೆ ಹನ್ನೆರಡು, ಎಂಟು ಮೂರಲೆ ಇಪ್ಪತ್ನಾಲ್ಕು, ಒಂದು ಇಪ್ಪತ್ತೈದು. ಆಮೇಲೆ ಈ ಎರಡರಿಂದ, ಇದು ಮೂರರಿಂದ ಗುಣಿಸ್ತೀನಿ ನಾನು ಇವಾಗ, ಮೂವತ್ತರಿಂದ ಆಯ್ತು, ಈಗ ಎರಡರಿಂದ ಗುಣಿಸ್ಬೇಕು. ಇದಕ್ಕೆ ಎರಡರಿಂದ ಗುಣಿಸ್ಬೇಕಂತಂದ್ರೆ ನಾಲ್ಕು ಎರಡಲೆ ಎಂಟು, ಎಂಟು ನಾಲ್ಕು ಇದು ಎರಡು ಎಂಟ್ಲೆ ಹದಿನಾರು, ಇದೆರಡನ್ನು ಕೂಡಿಸಿದಾಗ ಎಂಟು ಎಂಟು ಆರು ಎರಡು, ಈ ಎರಡನ್ನು ನೋಡ್ರಿ ಸೇಮ್ ಆನ್ಸರ್ ಬರುತ್ತೆ. ನಿಮಗೆ ಎಕ್ಸಾಮಲ್ಲಿ ಯಾವ ರೀತಿ ಮಾಡೋದಿದ್ರೆ ಆ ರೀತಿ ಮಾಡಿ. ಆದರೆ ಮೇನ್ ಮಾಡೋದಿದು ಮಲ್ಟಿಪ್ಲಿಕೇಶನ್ ಏನು ಅಂತಂದ್ರೆ ಎಕ್ಸಾಮಲ್ಲಿ ಟೈಮ್ ತಗೊಳ್ಳೋದು ಇದು. ನಾವು ಏನಿಲ್ಲ ಕ್ವಶನ್ ನೋಡ್ತೀವಿ, ಸ್ಟ್ರಕ್ಚರ್ ಅದ್ರದ್ದು ಹೆಂಗ್ ಯಾವ ರೀತಿ ಇಳಿಸ್ಕೋಬೇಕಂತ ಇಳಿಸ್ಕೋತೀವಿ. ಆದ್ರೆ ಯಾವಾಗ ಎಲ್ಲಿ ಕ್ಯಾಲ್ಕುಲೇಷನ್ ಮಾಡೋದಿರುತ್ತೆ ಅಲ್ಲ, ಆ ಕ್ಯಾಲ್ಕುಲೇಷನ್ ಮಾಡುವಾಗ ಏನಾಗುತ್ತದೆ ಅಂತಂದ್ರೆ ಇದೇ ಟೈಮ್ ತಗೊಳ್ಳುತ್ತದೆ. ಎಲ್ಲಿ ಕಡತ ಹೊಡೆದಿತ್ತು ಅಂತಂದ್ರೆ ಎಕ್ಸಾಂಪಲ್ ಆಗಿ ಅದರಲ್ಲಿ ಹದಿನಾರರಿಂದ ಮಲ್ಟಿಪಲ್ ಮಾಡೋದು, ಹದಿನಾರರಿಂದ ಡಿವೈಡ್ ಮಾಡೋದಿತ್ತು ಅಂತಂದ್ರೆ ನಾವು ಹದಿನಾರದ ಮಗ್ಗಿ ಬರಲ್ದಿದ್ದಾಗ ನಾವು ಏನ್ ಮಾಡ್ತೀವಿ ಅಂದ್ರೆ ಮೊದಲು ನಾಲ್ಕರಿಂದ ಮಾಡೋದು, ಆಮೇಲೆ ಮತ್ತೆ ನಾಲ್ಕರಿಂದ ಮಾಡೋದು. ಈ ರೀತಿ ಕ್ಯಾಲ್ಕುಲೇಷನ್ ಮಾಡ್ಲಿಕ್ಕೆ ನಾವು ಸ್ಟೆಪ್ ಹೆಚ್ಚಿಗೆ ತಗೊಂಡ್ರೆ ಅದು ಸಮಯವನ್ನು ಹೆಚ್ಚಿಗೆ ತಗೊಳ್ಳುತ್ತದೆ. ಈಗ ಇಪ್ಪತ್ನಾಲ್ಕರಿಂದ ಮಾಡಿ ಡಿವೈಡ್ ಮಾಡೋದಿದೆನಾ, ಇಪ್ಪತ್ನಾಲ್ಕರಿಂದ ಡಿವೈಡ್ ಮಾಡೋದಿದೆ ಅಂದ್ರೆ ಆಮೇಲೆ ನಾವು ಅದಕ್ಕೆ ಯಾವ ಯಾವ ಇದ್ರಲ್ಲಿ ಹೋಗಲ್ಲ ಅಂತ ತಿಳ್ಕೊಂಡು ಎಂಟರಿಂದ ಡಿವೈಡ್ ಮಾಡೋದು, ಇಲ್ಲ ಅಂತಂದ್ರೆ ಅದಕ್ಕೆ ಮತ್ತೆ ನಾಲ್ಕರಲ್ಲಿ ಡಿವೈಡ್ ಮಾಡೋದು, ಇಲ್ಲ ಅಂದ್ರೆ ಅದನ್ನು ಹಾರ್ಡ್ ಅನಿಸ್ತಾ ಇದ್ರೆ ಮತ್ತೆ ಕೆಲವೊಬ್ರು ಎರಡರಿಂದ ಗುಣಕಾರ ಎರಡರಿಂದ ಡಿವೈಡ್ ಮಾಡೋರು ಇದ್ದಾರೆ, ಎರಡರಿಂದ ಮಾಡಿ ಆಮೇಲೆ ಎರಡರಿಂದ ಮಾಡಿ ಅದ್ರ ಮೇಲೆ ಎರಡರಿಂದ ಮಾಡಿ ಆನ್ಸರ್ ತರೋರು ಇದ್ದಾರೆ. ಈ ರೀತಿ ಮಾಡೋದ್ರಲ್ಲಿಂದ ನಾವು ಒಂದು ಐವತ್ತು ಕ್ವಶನ್ ಬಿಡಿಸೋದಿದೆ ಅಂತಂದ್ರೆ ನಮಗೆ ನಾವು ಐವತ್ತು ಕ್ವಶನ್ ತನಕ ಅಟೆಂಪ್ಟ್ ಮಾಡೋದೇ ಆಗೋದಿಲ್ಲ. ಇದು ಇದರಲ್ಲೇ ನಮಗೆ ಸಮಯ ತಗೋತದೆ. ಅದ್ರಗೋಸ್ಕರನೇ ನಾನು ಕ್ಯಾಲ್ಕುಲೇಷನ್ ಅನ್ನು ಯಾವ ರೀತಿ ಸ್ಪೀಡ್ ಮಾಡಬೇಕು ಅನ್ನೋ ಉದ್ದೇಶ ಕಡೆಯಿಂದ ನಾನು ಮೊದಲು ಈ ಟ್ರಿಕ್ಸ್ಗಳನ್ನು ನಾನು ತಗೊಂಡು ಬಂದಿದ್ದೀನಿ. ಈಗಿದು ಮತ್ತೆ ಆಮೇಲೆ ಪ್ರಾಕ್ಟೀಸ್ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಇಲ್ಲಿ ಎಂಬತ್ತ ಏಳು ಗುಣಿಲೆ ನಲವತ್ತೇಳು ಇದೆ ಅಂತ ನೋಡಿ.
ಇದು ನಾನು ಈ ಚಿಹ್ನನ ನೆನಪಿಟ್ಕೊರಿ ಮೊದಲು ನೀವು ಈ ಚಿಹ್ನನ ನೆನಪಿಟ್ಕೋರಿ. ಏನು ಅಂತಂದ್ರೆ ಈ ಚಿಹ್ನ, ಈ ಸ್ಟೆಪ್ಪು, ಈ ಸ್ಟೆಪ್ಪು, ಈ ಸ್ಟೆಪ್, ಮೂರು ಸ್ಟೆಪ್, ಈ ಮೂರು ಸ್ಟೆಪ್ ನೆನಪಿರ್ಬೇಕು. ಏಳು ಏಳಲೆ ನಲವತ್ತೊಂಬತ್ತು, ಕೈಲ ನಾಲ್ಕು ಅಂತ ತಿಳ್ಕೊಳ್ರಿ. ಏಳು ಎಂಟ್ಲೆ ಐವತ್ತಾರು, ನಾಲ್ಕು ಏಳೆ ಇಪ್ಪತ್ತೆಂಟು, ಐವತ್ತಾರು ಇಪ್ಪತ್ತೆಂಟು, ಐವತ್ತಾರು ನಾಲ್ಕು ಅರವತ್ತು, ಅರವತ್ತು ಇಪ್ಪತ್ತೆಂಟು ಎಂಬತ್ತೆಂಟು, ಎಂಬತ್ತೆಂಟಕ್ಕೆ ಎಂಟು ಕೈಲ ಎಂಟು, ನಾಲ್ಕು ಎರಡಲೆ ಮೂವತ್ತೆರಡು, ಮೂವತ್ತೆರಡು ಎಂಟು ನಲವತ್ತು. ಒಂದೇ ಲೈನಲ್ಲಿ ಆನ್ಸರ್ ಬರುತ್ತೆ. ಆಮೇಲೆ ಇದಕ್ಕೆ ನಾವು ಆ ಮೆ ಈ ಮೆಥಡ್ಲಿಂದನೂ ಹೇಳ್ಬೇಕಂತಂದ್ರೆ ಎಂಬತ್ತೇಳು ಗುಣಿಲೆ ನಲವತ್ತೇಳು ಮಾಡೋದಿದ್ದಾಗ ಮೊದಲು ನಲವತ್ತರಿಂದ ಮಾಡಿ, ಆಮೇಲೆ ಏಳರಿಂದ ಮಾಡಿ. ನಲವತ್ತರಿಂದ ಅಂತಂದ್ರೆ ನಲವತ್ತು ಅಂತಂದ್ರೆ ಇಲ್ಲಿ ಜೀರೋ ಕೊಡ್ಬೇಕು ಲಾಸ್ಟ್ಗೆ. ಆಮೇಲೆ ನಾಲ್ಕರಿಂದ ನೋಡಿ, ನಾಲ್ಕು ಏಳೆ ಇಪ್ಪತ್ತೆಂಟು, ಕೈಲ ಎರಡು, ನಾಲ್ಕು ಎಂಟ್ಲೆ ಮೂವತ್ತೆರಡು, ಎರಡು ಮೂವತ್ತ್ನಾಲ್ಕು. ಆಮೇಲೆ ಈಗ ನಾಲ್ಕಾಯ್ತು, ನಲ್ವತ್ತಾಯ್ತು, ನಲ್ವತ್ತರಿಂದ ಮಾಡಿದ್ವಿ. ಈಗ ಏಳರಿಂದ ಮಾಡ್ಬೇಕು. ಏಳು ಏಳೆ ನಲವತ್ತೊಂಬತ್ತು, ಕೈಲ ನಾಲ್ಕು, ಏಳು ಎಂಟ್ಲೆ ಐವತ್ತಾರು, ಐವತ್ತಾರು ನಾಲ್ಕು ಅರವತ್ತು, ಎರಡು ಕೂಡಿಸಿ ನಾಲ್ಕು ಆರು ಹತ್ತು. ಇಲ್ಲಿ ನೋಡಿ, ಎರಡು ಮಾಡಿದರೆ ಸೇಮ್ ಬಂತ. ಈ ಟ್ರಿಕ್ಸನ್ನು, ಈ ಟ್ರಿಕ್ಸ್ ಇದೆಯಲ್ಲ, ನೀವು ಎಲ್ಲಿ ಬೇಕಾದರೂ ಯೂಸ್ ಮಾಡ್ಬೋದು. ಇದಕ್ಕೆ ಇದೇ ಅಂಕಿ ಬೇಕು, ಇದೇ ಅಂಕಿ ಜೊತೆ ಬೇಕು ಅಂತ ಏನೂ ಇಲ್ಲ. ಇದು ಎಲ್ಲಿ ಇವೆರಡು ಟ್ರಿಕ್ ನೀವು ಎಲ್ಲಿ ಬೇಕಾದರೂ ಯೂಸ್ ಮಾಡ್ರಿ. ಎರಡು ಅಂಕಿ ಡಿವೈಡ್, ಎರಡು ಅಂಕಿ ಮಲ್ಟಿಪಲ್ ಮಾಡ್ತಾ ಇರ್ಬೇಕಾದ್ರೆ. ಮಲ್ಟಿಪ್ಲಿಕೇಶನ್ ಯಾವ ರೀತಿ ಮಾಡಬೇಕು ಅನ್ನೋದು ನಾನು ಹೇಳ್ಕೊಟ್ಟಿನಿ. ಮುಂದಿನ ಕ್ಲಾಸಿನಲ್ಲಿ ಮೂರು ಅಂಕಿಯ ಮಲ್ಟಿಪ್ಲಿಕೇಶನ್ ಯಾವ ರೀತಿ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ದಯವಿಟ್ಟು ಈ ಚಾನೆಲನ್ನು ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.